ಹ್ಮ್, ಆಲದ ಮರಲಿಂದ ಬರುತ್ತೆ.
ಆಲದ ಮರ ನೋಡಿ ಗೈಸ್, ಆಲದ ಮರದಿಂದ ನೀರು ಬಂದಿದೆ. ಹಾ, ಇಲ್ಲಿಗೆಲ್ಲ ಬರ್ತಾರೆ.
ಸಿದ್ದರಾಮಯ್ಯ ಅವರೆಲ್ಲ ಬರ್ತಾರೆ ಇಲ್ಲಿ. ಇಲ್ಲಿ ಮೇಲೆ ಹೆಲ್ಪಡ್ ಇದೆ, ಹೆಲ್ಪಡ್ ಹೆಲ್ಪಡ್ ಪೂರ್ತಿ ಮೇಲೆ.
ಎಲ್ಲಿ ಇಲ್ಲಿ ನೋಡಿ ಗೈಸ್, ಹೆಲ್ಪ್ಯಾಡ್ ಇದೆ ಅಂತ ಇಲ್ಲಿ. ಹಂಗೆ ಇಲ್ಲ ಲ್ಯಾಂಡಿಗೆ ಹಿಂಗೆ ಬರ್ತಾರೆ. ಹಾಗೆ ನಿಮಗೆ ಕಣ್ಮುಂದೆ ನಾಯಿ ಕಾಣ್ತಾ ಇದೆ ಅಲ್ವಾ, ಇಲ್ಲಿ ಸೇಫ್ಟಿ, ಇಲ್ಲಿರೋ ಜನಗಳಿಗೆ ಇಲ್ಲಿ ದೇವಸ್ಥಾನಕ್ಕೆ ಸೇಫ್ಟಿ.
ಇದು ತಾತ.
ಅದೆಲ್ಲ ಹಳ್ಳ, ಮಳೆ ಬಂದ್ರೆ ಜಾಲೆ ಬರುತ್ತೆ ಅಲ್ಲಿ. ನಮ್ಮ ಬಳ್ಳಾರಿ ದರೋಜಿ ಒಡ್ಡು ತೋರಣಗಲ್ಲು ಈ ಥರ ಸಂಡೂರ್ ಹತ್ರ ಬಂದರೆ ನಮಗೆ ತಲೆಗೆ ಬರೋದು ಫಸ್ಟು ಕರಡಿಗಳು. ನೇಚರ್ ನೋಡಿ ಹೇಗಿದೆ. ಒಂದು ಒಂದು ಗಂಟೆ ಮಳೆ ಬಂದ್ಬಿಟ್ಟು ಸಾಕು, ಎಲ್ಲ ಫುಲ್ ಹಚ್ಚ ಹಸಿರಾಗ್ಬಿಡುತ್ತೆ
ಏ ಫುಲ್ ಹಚ್ಚ ಹಸ್ರ ಹಚ್ಚ ಹಸ್ರ ಕಾಶ್ಮೀರ ಆದಂಗೆ ಇರ್ತದ.
ಇಲ್ಲಿ.
ಹಾ,
ನಮ್ಮ ಬಳ್ಳಾರಿಯಲ್ಲಿ ಇದೇ ಫಸ್ಟ್ ಟೈಮ್ ಈ ತರ ಕಾಡು ನೋಡ್ತಿರೋದು.
ಮಲೆನಾಡು ಅನ್ಕೊಂಬಿಡ್ರೆ.
ಮಲೆನಾಡಿನಲ್ಲಿ ನಾನು ಒಂಥರ ತೀರ್ಥಹಳ್ಳಿ ಬಂದಂಗೆ ಆಗುತ್ತೆ ಗೈಸ್. ಇದೆಲ್ಲ ಏನೋ ತೀರ್ಥಹಳ್ಳಿಯಲ್ಲಿ ಇದನ್ನ ತರ ಫೀಲ್ ಆಗ್ತಾ ಇದೆ ನನಗೆ.
ಒಡ್ಡು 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 ಜೋಗ.
ಒಡ್ಡಿಂದ ಒಂದು ಐದು ಕಿಲೋಮೀಟರ್ ದೂರ,
ಐದಲ್ಲ ಒಂದು ಹತ್ತು ಕಿಲೋಮೀಟರ್ ಆಗುತ್ತೆ.
ಹತ್ತು ಕಿಲೋಮೀಟರ್ ದೂರ ಗೈಸ್.
ದೇವರ ಕೊಳ್ಳ.
ದೇವರ ಕೊಳ್ಳ. ಇಲ್ಲಿ ಇತಿಹಾಸ ಇದೆ, ನಿಮಗೆ ನಿಮ್ ಮುಂದೆ ಇಡ್ತೀನಿ ಎಲ್ಲ ಸ್ಟೋರಿ. ವಾವ್, ನೋಡಿ ಹೇಗಿದೆ ವ್ಯೂ. ಏ ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ backflip manju ಗೈಸ್. ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವಾಗ ನಾನಿದ್ದೀನಿ ಬಳ್ಳಾರಿಂದ ಮೂವತ್ತೇಳು ನಲವತ್ತು ಕಿಲೋಮೀಟರ್ ಒಳಗಡೆ ಇರೋ ಒಂದು ಐತಿಹಾಸಿಕ ದೇವಸ್ಥಾನ ಬಗ್ಗೆ ನಿಮ್ಮ ಹತ್ರ ಹೇಳ್ಕೊಳ್ಳೋಣ ಅಂತ ಬಂದಿದ್ದೀನಿ. ಹಾಗೆ ಬನ್ನಿ ಗೈಸ್. ಇವಾಗ ನಾನಿದ್ದೀನಿ ಶ್ರೀ ಗುರು ದತ್ತಾತ್ರೇಯ ದೇವಸ್ಥಾನ, ಶ್ರೀ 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 ದಿಗಂಬರ ರಾಜಭಾರತೀಯ ತಾತನವರ ಸನ್ನಿಧಿ, ದೇವರ ಕೊಳ್ಳ ಜೋಗ. ಇವಾಗ ಅಲ್ಲಿರೋ ಪ್ಲೇಸ್ಗಳು ಒಳ್ಳೆ ಅದ್ಭುತವಾದ ವ್ಯೂ, ವಿಗ್ರಹ ಎಲ್ಲ ನಿಮ್ಗೆ ತೋರಿಸ್ತೀನಿ, ಬನ್ನಿ. ನನಗೆ ಬಳ್ಳಾರಿಂದ ಇಲ್ಲಿ ಬಂದಿದ್ದೀನಲ್ವಾ, ನಾನು ಯಾವ ಥರ ಫೀಲ್ ಆಗ್ತಿದೆ, ನಾನು ಮಲೆನಾಡು ಅಲ್ಲಿ ನಾನು ತೀರ್ಥಹಳ್ಳಿಲಿ ಇದ್ದ ಥರ ಫೀಲ್ ಆಗತ್ತೆ ನನಗೆ. ಬನ್ನಿ ಗೈಸ್. ಇಲ್ಲಿ ಕಾಡು ಪ್ರಾಣಿಗಳೆಲ್ಲ ತುಂಬ ಇದ್ದಾವೆ, ಭಾರಿ ಕೇರ್ಫುಲ್ ಆಗಿ ಇರ್ಬೇಕು. ನಮ್ಮ ಬಳ್ಳಾರಿ ದರೋಜಿ ಒಡ್ಡು ತೋರಣಗಲ್ಲು ಈ ಥರ ಸಂಡೂರ್ ಹತ್ರ ಬಂದರೆ ನಮಗೆ ತಲೆಗೆ ಬರೋದು ಫಸ್ಟು ಕರಡಿಗಳು. ಕರಡಿ ಧಾಮಗಳು ತುಂಬ ಇದ್ದಾವೆ ಇಲ್ಲಿ. ಸೊ ನಾವು ಫುಲ್ಲು ರಿಸ್ಕ್ ತಗೊಂಡು ಬಂದಿದ್ದೀವಿ. ಯಾಕೆ ಬಂದಿದ್ದೀವಿ ಅಂದರೆ ನಮ್ಮ ಐತಿಹಾಸಿಕ ಪ್ಲೇಸ್ಗಳೆಲ್ಲ ನಮ್ಮ ಕರ್ನಾಟಕ ಜನರಿಗೆ ತಿಳಿಸ್ಬೇಕಂತ ನಮ್ಮ ಆಸೆ. ಸೊ ಹಾಗಾಗಿ ನಾವು ಬಂದಿದ್ದೀವಿ, ಬನ್ನಿ.
ಮುಂಜಾನೆ ಮೆಟ್ಲ.
ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಇಲ್ಲಿ?
ಸುಮಾರು ವರ್ಷಗಳಾಯ್ತು ಬಂದು.
ಇಲ್ಲಿ
ಒಂದು ವರ್ಷದ ಕೆಳಗೆ ಬಂದಿದ್ದೆ.
ಹಾಂ, ಫ್ಯಾಮಿಲಿ ಸಮೇತ ಬರ್ತೀರಾ?
ಹಾಂ, ಫ್ಯಾಮಿಲಿ ಸಮೇತ.
ಹಾಂ ಹಾಂ.
ಭಾರಿ ಸುಸ್ತಾಗ್ತಿದೆ ಗೈಸ್ ಮೆಟ್ಲು ಹತ್ತಲಿಕ್ಕೆ. ನೋಡಿ ಎಲ್ಲ ನೋಡಿ ಕಾಡು ಹೇಗಿದೆ. ನನಗೆ ಅನಿಸುತ್ತೆ ಮಲೆನಾಡಲ್ಲಿ ಇದಿನ ಥರ ಫೀಲ್ ಆಗ್ತಾ ಇದೆ ನನಗೆ. ಅಪ್ಪಿ ತಪ್ಪಿ ನಮ್ಮ ಬಳ್ಳಾರಿಲಿ ಒಂದು ವಾರ ಕಂಟಿನ್ಯೂ ಮಳೆ ಆಗ್ಬಿಟ್ರೆ ಫುಲ್ಲು ಹಚ್ಚ ಹಸಿರಾಗ್ಬಿಡುತ್ತೆ. ಎಲ್ಲಿ ನೋಡಿದ್ರೆ ಹಚ್ಚ ಹಸಿರು. ಇನ್ನೂ ಒಂದು ನೂರು ಮೆಟ್ಲು ದಾಟ್ಬೇಕು ಗೈಸ್. ನೋಡಿ ಮರಗಳು ನೋಡಿ ಹೇಗಿದ್ದಾವೆ. ಅದೆಲ್ಲ ಹಳ್ಳ, ಮಳೆ ಬಂದರೆ ಜಾಲೆ ಬರುತ್ತೆ ಅಲ್ಲಿ. ಯಪ್ಪ ತುಂಬ ಸುಸ್ತಾಗ್ತಿದೆ ಗೈಸ್. ಫೈನಲಿ ಸ್ಟಾರ್ಟಿಂಗಿಂದ ಹಿಡಿದು ಇವಾಗ ಹೆಂಡ್ ಹತ್ರ ಬರ್ತಾಯಿದ್ದೀವಿ ಮೆಟ್ಲು. ತುಂಬ ಸುಸ್ತಾಗ್ತಿದೆ ಯಪ್ಪ. ಇವಾಗ ದೇವಸ್ಥಾನ ಹಿಸ್ಟ್ರಿ ಬಗ್ಗೆ ನಿಮ್ಮ ಕಣ್ಣು ಮುಂದೆ ಇಡ್ತೀನಿ. ಈ ವಿಡಿಯೋನ ಯಾರು ಸ್ಕಿಪ್ ಮಾಡದೆ ಎಂಡ್ವರೆಗೆ ನೋಡ್ಕೊಂಬನ್ನಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕು, ಶೇರು, ಸಬ್ಸ್ಕ್ರೈಬ್ ಎಲ್ಲ ಮಾಡ್ಕೊಂಡಿರಿ. ಪ್ರತಿ ವಿಡಿಯೋದಲ್ಲಿ ಹೇಳಿದಾಗೆ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಬನ್ನಿ.
ಇದು ಮಂಜು ಕಬ್ಬಿಣಾಂಶ ಅದ ನೋಡಿ, ನೀರು ಕಬ್ಬಿಣಾಂಶ.
ಹಾಂ, ಈ ನೀರು ಹಾಂ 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 ಕಬ್ಬಿಣಾಂಶದ ನೀರು.
ಹಾಂ, ಭಾರಿ ಇದೆ ಅದು.
ಹ್ಞೂ
ಕುಡಿಬೋದು ಹಾಕ್ಬೇಕು ನೀರು ಒಳಗು.
ಇಲ್ಲಿಗೆ ತಾತನವ್ರು ಬಂದು ನಲವತ್ತು ವರ್ಷ ಆಯ್ತು. ಇಲ್ಲಿ ಒಂದು ಆಲದ ಮರ ಅಂತಿದೆ, ಅಲ್ಲೇ ವಾಸ ಮಾಡಿ. ಇದು ಶಿವಲಿಂಗ ತಾನಾಗಿ ಉತ್ಪತ್ತಿ ಆಗಿರೋದು ಶಿವಲಿಂಗ.
ಶಿವಲಿಂಗ ಯಾರು ತಯಾರು ಮಾಡಿದಲ್ಲ?
ಹ್ಮ್ ಯಾರು ತಯಾರು ಮಾಡಿಲ್ಲ, ಇಲ್ಲಿ ಉತ್ಪತ್ತಿ ಆಗಿದ್ದು. ಆಲದ ಮರದ ಮೇಲಿಂದ ನೀರು ಬರ್ತವೆ.
ಓ, ಹಾಲದ ಮರ ಅಲ್ಲಿ ಇರೋದು ಹಾಲ್ ಹಾಲಿದ ಮರನಾ?
ಹಾ, ಆಲದ ಮರಲಿಂದ ಇಲ್ಲೇ ನೀರು ಬರ್ತವೆ.
ಹಾಂ ಹಾಂ ಹಾಂ.
ಇಲ್ಲಿ ತಾತ ತಾತ ಬಂದು ನಲವತ್ತು ವರ್ಷ ಆಯ್ತು. ಇಲ್ಲಿ ದುನಿಯಾ ಅಂತಿದೆ, ದುನಿಯಾ ನಲವತ್ತು ವರ್ಷ.
ಎಷ್ಟು ವರ್ಷ? ನಲವತ್ತು ವರ್ಷ. ಹಾಂ ಹಾಂ.
ದುನಿಯಾ ಐತಿ ಇಲ್ಲೊಂದು ದುನಿಯಾ, ಅದು ನಲವತ್ತು ವರ್ಷದಿಂದ ಆರಿಲ್ಲ.
ಏನೇನು?
ದುನಿಯಾ ಬೆಂಕಿ
ಅಲ್ ಬೆಂಕಿ. ಹಾಂ ಹಾಂ
ನಲವತ್ತು ವರ್ಷ ಆಯ್ತು ಆರಿಲ್ಲ.
ಹಾಂ
ತಾತ ಬಂದು ಇವೆಲ್ಲ ಗುಡಿ ಗಿಡಿ ಕಟ್ಸ್ಕೊಂಡು ಗುಡ್ಡ ಹೆಂಗ ಕಾಡು ಹೆಂಗಿರುತ್ತೆ ಎಲ್ಲ ಹಂಗೆ ಇತ್ತು ಇಲ್ಲಿ.
ಹಾಂ ಹಾಂ
ಇಲ್ಲಿ ತಾತನವ್ರು ಬಂದು, ತಾತನವ್ರು ಅವಾಗ ಒಬ್ರೇ ಕಾಡಿನಾಗ ಒಬ್ರೇ ನಡ್ಕೊಂಡ್ ಬರ್ತಿದ್ರು ಊರ್ಲಿಂದ.
ಹಾಂ ಹಾಂ. ಯಾವ ತಾತ ಇವ್ರೇನ ಇವ್ರೇನಾ?
ಹ್ಮ್
ನೋಡಿ ಗೈಸ್, ಆ ತಾತ ಅವರು. ಇವ್ರ ತಾತನ ಹೆಸರು
ಶ್ರೀ ದಿಗಂಬರ ರಾಜಭರ್ತಿ ಸ್ವಾಮೀಜಿ, ಶ್ರೀ ದಿಗಂಬರ ರಾಜಭರ್ತಿ ಸ್ವಾಮೀಜಿ.
ಏನೇನು? ಹಾಂ, ಇವರೇನಾ?
ಹ್ಮ್ ಹ್ಮ್ ಇಲ್ಲಿ ಇವ್ರೆ.
ಇಲ್ಲಿ ಸ್ಥಾಪನೆ ಮಾಡಿದ ಇವರೇನಾ? ಹಾಂ, ಇವರ ಫ್ಯಾಮಿಲಿ ಯಾರಾದರೂ ಇದ್ದಾರಾ?
ಯಾರಿಲ್ಲ, ಇವ್ರೊಬ್ರೇ.
ಹಾಂ ಹಾಂ. ಎಷ್ಟು ವರ್ಷದಿಂದ ಇದೆ?
ನಲವತ್ತು ವರ್ಷ
ಹಾಂ, ಇಲ್ಲಿ ಇತಿಹಾಸ ಏನು?
ಇತಿಹಾಸ.
ಹಾಂ, ಅಂದರೆ ಇಲ್ಲಿ ಪವಾಡ ಏನಾದರೂ ಇದೆಯಾ?
ಹ್ಞೂ, ಪವಾಡ ತಾತನವ್ರು ಏನು ನಿಮ್ಗೆ ಏನನ್ನ ಕಷ್ಟ ಕಾಲ ಏನನ್ನ ಇದ್ರೆ ತಾತನವ್ರು ಒಂದು ಆಶೀರ್ವಾದ ಮಾಡ್ರೆ ಸಾಕು.
ಹಾಂ. ಹಾಂ, ಇಲ್ಲಿ ಕಷ್ಟ ಪರಿಹಾರ ಆಗಿ ವ- ಅದೆಲ್ಲ ಸಂಪೂರ್ಣವಾಗಿ ಹೋಗಿದಾರಲ್ಲ, ಬಂದಿದ್ದಾರೆ ಮತ್ತೆ ದೇವಸ್ಥಾನಕ್ಕೆ?
ಹ್ಞೂ, ನಿಮ್ಮದು ಕಷ್ಟ ಪರಿಹಾರ ಏನನ್ನ. ಹ್ಞೂ, ಬಂದಿದ್ದಾರೆ, ಜಗ್ಗಿ ಜನ ಬಂದಿದ್ದಾರೆ.
ಹಾಂ ಹಾಂ. ಇಲ್ಲಿ ಭಕ್ತಾದಿಗಳು ತುಂಬ ಜನ ಇದ್ದಾರಾ?
ಎಮ್ ಎಲ್ ಎಗಳು ಬಂದಿದ್ದಾರೆ, ಸಿದ್ದರಾಮಯ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ ಅವರಲ್ಲಿ ಬಂದಿದ್ದಾರೆ.
ಸಿದ್ದರಾಮಯ್ಯ ಎಲ್ಲ ಬಂದಿದ್ದಾರೆ, ನಮ್ಮ ಮುಖ್ಯಮಂತ್ರಿ. ಹಾಂ. ಮತ್ತು ನಮ್ಮ ಸ್ಯಾಂಡಲ್ವುಡ್ ಸೆಲೆಬ್ರಿಟಿಗಳು ಯಾರಾದರೂ ಬಂದಿದ್ದಾರಾ?
ಈ ಹೀರೋಗಳು ದುನಿಯಾ ವಿಜಯ, ಧ್ರುವ ಸರ್ಜಾ ಅವರೆಲ್ಲ ಬರ್ತಾರೆ.
ಹಾಂ, ಅವರೆಲ್ಲ ಬರ್ತಾರೆ ಇಲ್ಲಿ?
ಹ್ಞೂ, ಮುಸ್ತಫ ಅವರೆಲ್ಲ ಬಂದು ಹೋಗ್ತಿರ್ತಾರೆ.
ಹಾಂ, ಅವರೆಲ್ಲ ಬಂದು ಹೋಗ್ತಿರ್ತಾರೆ.
ಸಾಮೂಹಿಕ ಮದುವೆಗಳಾದವು ಫೆಬ್ರವರಿ.
ಫೆಬ್ರವರಿಲಿ
ಹ್ಞೂ, ಸಾಮೂಹಿಕ.
ಫೆಬ್ರವರಿ ಸಾಮೂಹಿಕ ವಿವಾಹಗಳು ಇರ್ತಾವ.
ಮದುವೆಗಳೆಲ್ಲ ಆಗುತ್ತೆ ಇಲ್ಲಿ.
ಬಡವರು ಬಡವ್ರಿಗೋಸ್ಕರ ಮದುವೆ ಮಾಡ್ತಾನೆ ಸ್ವಾಮಿ.
ಇಲ್ಲಿ ಬಡವರು ಒಂದು ರೂಪಾಯಿ ತಾತ ಏನು ಒಂದು ರೂಪಾಯಿ ಏನು ತಗೊಂಗಿಲ್ಲ.
ಹಾಂ
ಸ್ಕೂಲ್ ಕಟ್ಸಿದ್ದಾರೆ, ಅನ್ನಪೂರ್ಣೇಶ್ವರಿ ಸ್ಕೂಲು ಅಲ್ಲಿ ಇಂಗ್ಲಿ.
ಹಾಂ. ಏನಾದರೂ ಮಠ ಗಿಟ ಏನಾದರೂ ಇದೆಯಾ?
ಹ್ಞೂ, ಇಂಗ್ಳಿಯಲ್ಲಿ ಐತೆ, ಇಂಗ್ಳಿಗೆ.
ಹಾಂ ಹಾಂ, ಇಂಗ್ಲಿಗೆ. ಹಾಂ ಹಾಂ, ಅದು ಇಂಗ್ಲಿಗೆ ಅಂದರೆ ಹೊಸಪೇಟೆ,
ಹಾಂ, ಹೊಸಪೇಟೆ ಕಾರ್ನೂರು
ಕಾರ್ನೂರು ಹೊಸಪೇಟೆ ರೂಟಲ್ಲಿ. ಹಾಂ, ನಮ್ಮ ಫ್ರೆಂಡ್ ಅವರು ಇದ್ದಾರೆ ಅಲ್ಲಿ.
ಅಲ್ಲಿ ಅಲ್ಲಿ ಸ್ಥಾಪನೆ ಮಾಡಿರ್ ಸ್ಕೂಲ್. ಮೊದಲು ಸಂಕ್ಲಾಪುರಲ್ಲಿ ಇತ್ತು, ಸಂಕ್ಲಾಪುರ ತೆಗೆದು ಇಲ್ಲಿ ಇಂಗ್ಳಾಗ ಮಾಡಿದ್ದಾರೆ ಹೊಸದಾಗಿ.
ಸ್ಕೂಲ್. ಹಾಂ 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 ಹಾಂ.
ಇದ್ರಲ್ಲಿ ಹ್ಞೂ, ಪೂಜೆ ಗೀಜೆ ಎಲ್ಲ ಇಲ್ಲೇ ಮಾಡ್ಕೊಂತಿರ್ತೀವಿ ನಾವು, ನಾಲ್ವರು ಇರ್ತೀವಿ ನಾವು.
ನೀವು ಇಲ್ಲಿ ದೇವಸ್ಥಾನದಲ್ಲಿ ಪೂಜೆ ಗೀಜೆ ಎಲ್ಲ ಮಾಡ್ತೀರಾ? ಹಾಂ ಹಾಂ ಹಾಂ. ಆ ಸೃಷ್ಟಿಯಾಗಿದ್ದು ಶಿವಲಿಂಗ.
ಶಿವಲಿಂಗ. ಹ್ಞೂ, ಚಿಕ್ಕದಿತ್ತು.
ಓಹೋ, ಆ ನೀರು ಎಲ್ಲಿಂದ ಬರುತ್ತೆ ಗೊತ್ತಿದೆಯಾ ನಿಮಗೆ?
ಹ್ಞೂ, ಆಲದ ಮರಲಿಂದ ಬರುತ್ತೆ.
ಆಲದ ಮರ ನೋಡಿ ಗೈಸ್, ಆಲದ ಮರದಿಂದ ನೀರು ಬಂದಿದೆ, ಸೀದಾ ಶಿವಲಿಂಗಕ್ಕೆ ಬೀಳುತ್ತೆ ನೋಡಿ. ಓ, ಎಷ್ಟು ವರ್ಷ ಇತಿಹಾಸ? ನಲವತ್ತು ವರ್ಷ ಇತಿಹಾಸ ಅಲ್ವಾ?
ನಲ್ವತ್ತು ವರ್ಷ.
ಹಾಂ ಹಾಂ ಹಾಂ. ತುಂಬ ಡೈಲಿ ಭಕ್ತಾದಿಗಳು ಬರ್ತಾರೆ ಇಲ್ಲಿ?
ಹ್ಞೂ, ಬರ್ತಾರೆ ಅವಾಗ ಹಿಂಗೆ ಡೈಲಿ ಬಂದು ಬರ್ತಿರ್ತಾರೆ ಭಕ್ತರು.
ಹಾಂ ಹಾಂ ಹಾಂ, ಭಕ್ತಾದಿಗಳು ಬರ್ತಾ ಇರ್ತಾರೆ.
ಹ್ಞೂ, ಭಕ್ತಾದಿ ಬರ್ತಾರೆ.
ಹಾಗಾದ್ರೆ ನಮ್ಮ ಸೆಲೆಬ್ರಿಟಿಗಳೆಲ್ಲ ಬರ್ತಾರೆ ಇಲ್ಲಿ?
ಹ್ಞೂ, ಸೆಲೆಬ್ರಿಟಿ ಹೀರೋ ದುನಿಯಾ ವಿಜಯ, ಧ್ರುವ ಸರ್ಜಾ, ಮುಸ್ತಫ, ಹ್ಞೂ, ಅವರೆಲ್ಲ ಬರ್ತಾರೆ.
ಹಾಂ, ಅವರೆಲ್ಲ ಬರ್ತಾರೆ.
ಶಿವರಾಜ್ ಕುಮಾರು
ಹೋ ಹೋ ಹೋ
ಎಲ್ಲ ಬಂದು ಹೋಗ್ತಿರ್ತಾರೆ.
ಓ, ನಾನು ಕೇಳ್ಬಿಟ್ಟೆ ದುನಿಯಾ ವಿಜಯ್ ಅವರು ಜಾಸ್ತಿ ಬರ್ತಾರೆ ಅಂತ ಎಲ್ಲ ಇಲ್ಲಿ.
ದುನಿಯಾ ವಿಜಯ್ ಜಾಸ್ತಿ ಬರ್ತಾರೆ ಇಲ್ಲಿ.
ಇಲ್ಲಿ
ಹ್ಞೂ, ತಾತನವ್ರಿಗೆ ಫುಲ್ ಪರಿಚಯ ಅವರು.
ಓ, ತಾತ ಅವ್ರಿಗೆ ಫುಲ್ ಪರಿಚಯ ದುನಿಯಾ ವಿಜಯ. ಹಾಂ ಹಾಂ ಹಾಂ
ಅವರೆಲ್ಲ ಅಲ್ಲಿಗೆ ಹೋಗ್ಬಿಡ್ತೀವಿ ನಾವು ಬೆಂಗ್ಳೂರು ಸೈಡು, ಅವ್ರ ಮನೆಗೆ ಅಲ್ಲಿ ಅಲ್ಲಿ ಹೋಗ್ಬರ್ತಿರ್ತೀವಿ.
ಹಾಂ. ಅವ್ರ ಮನೆಯಲ್ಲ ದುನಿಯಾ ವಿಜಯ್ ಸರ್ ಮನೆಯೆಲ್ಲ ಹೋಗ್ಬಿಡ್ತೀರಾ?
ಅವ್ರ ಮನೆಗೆ ಹೋಗಿವಿ, ಶಿವರಾಜ್ ಕುಮಾರ್ ಅವ್ರ ಮನೆಗೆ ಹೋಗಿವಿ, ಧ್ರುವ ಸರ್ಜಾ ಅವ್ರ ಮನೆಗೆ.
ಹಾಂ, ನೀವು ಇಲ್ಲಿಂದ ಬಂದಿದ್ದೀರಂದ್ರೆ ಡೈರೆಕ್ಟ್ ನಿಮ್ಮ ಪಾಸ್ ಒಳಗಡೆ. ಹೌದಾ? ಹಾಂ
ತಾತನವ್ರು ಹೋಗ್ಯಾರಂದ್ರೆ ಅವು ಪಾಸ್. ನಿನ್ನ ಮೊನ್ನೆನ ಡಿ ಕೆ ಶಿವಕುಮಾರ್ ಅವ್ರ ಮನೆಗೆ ಹೋಗಿ ಬಂದಾರ ತಾತನವರು.
ಹಾಂ ಹಾಂ
ಅವರೇ ಕರ್ಸ್ಕೊಂಡಿದ್ರು, ಬರ್ರಿ ತಾತಾರೆ ಸ್ವಲ್ಪ ಆಶೀರ್ವಾದ ಮಾಡಿರಿ ಹಿಂಗಂತ ಕರ್ಸ್ಕೊಂಡಿದ್ರು.
ಹಾಂ ಹಾಂ.
ಸಿದ್ದರಾಮಯ್ಯ ಅವರೆಲ್ಲ ಬರ್ತಾರೆ ಇಲ್ಲಿ. ಇಲ್ಲಿ ಮೇಲೆ ಹೆಲ್ಪಡ್ ಇದೆ, ಎಲ್ ಹೆಲ್ಪಡ್ ಪೂರ್ತಿ ಮೇಲೆ.
ಇಲ್ಲಿಗೆಲ್ಲ ಬರ್ತಾರೆ. ಎಲ್ಲಿ ಇಲ್ಲಿ ನೋಡಿ ಗಾಯ್ಸ್, ಹೆಲ್ಪ್ಯಾಡ್ ಇದೆ ಅಂತ ಇಲ್ಲಿ. ಹಂಗೆ ಇಲ್ಲ ಲ್ಯಾಂಡಿಗೆ ಹಿಂಗೆ ಬರ್ತಾರೆ.
ಹ್ಞೂ, ಹಿಂಗೆ ನಡ್ಕೊಂತ ಇಲ್ಲೇ ಬರ್ತಾರೆ.
ಓ ಹಾಂ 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 ಹಾಂ. Okay okay.
ಇದೆಲ್ಲ ತಾತನವ್ರೆ ತಾತನವರೇ ಸ್ಥಾಪನೆ ಮಾಡಿ ಗುಡ್ಡೆ ಕೆತ್ತಿ ಎಲ್ಲ.
ಅವರೇ
ಅಲ್ಲೊಂದು ಆಲದ ಮರ ಇದೆ, ತಾತನವ್ರು ಮೊದಲು ಬಂದು ವಾಸ ಆಗಿದ್ದರು ಅಲ್ಲಿ.
ಎಲ್ಲಿ? ಹಾಂ, ಹೋಗೋಣ ಬನ್ನಿ.
ತಾತನವರು ಇದ್ದಾಗ ಸ್ಥಾಪನೆ ಆಗಿದ್ದು ಆಲಿನ ಮರ. ಹಾಂ ಹಾಂ
ತಾತನವ್ರು ಬಂದು
ಹಾಂ
ಈಗ ತಾತನವ್ರು ಬಂದು ನಲವತ್ತು ವರ್ಷ ಆಯ್ತು ಇಲ್ಲಿ ಬಂದು.
ಹಾಂ ಹಾಂ
ಇಲ್ಲೇ ತಾತನವ್ರು ಸ್ಥಾಪನೆ ಮಾಡಿ ಇಲ್ಲೇ ಇದ್ದಿದ್ದು.
ಇಲ್ಲೇ ಇದ್ದಿದ್ದು.
ಹ್ಞೂ ಇವಾಗ ಆಯಸ ಆತಂತೇಳಿ ಇಲ್ಲಿ ಆಗಲಿಕ್ಕೆ ಅಲ್ಲಿ ಕಟ್ಸ್ಕೊಂಡಿದ್ದಾರೆ ಜೋಪಡಿ.
ಓ, ಇಲ್ಲಿ ಆಯಾಸ ಆಗುತ್ತಂತೇಳಿ ಅಲ್ಲಿ ಕಟ್ಸಿದ್ದಾರೆ.
ಹ್ಞೂ
ಹಾಂ ಹಾಂ ಹಾಂ. ಇಲ್ಲಿ ಏನಾದರೂ ಕಾಡು ಪ್ರಾಣಿಗಳಿದಾವ?
ಹ್ಞೂ ಚಿರತೆ ಅವೆಲ್ಲ ಬರ್ತೀವಿ.
ಹಾಂ. ನಿಮ್ಮ ಕಣ್ಮುಂದೆ ಏನಾದರೂ ಕಂಡಿದೆಯಾ?
ಚಿರತೆ ಕಂಡಿದೆ.
ನಿನ್ನ ಕಣ್ಮುಂದೆ?
ಹ್ಞೂ ನಮಗೆ ಕಂಡವು ಚಿರತೆ, ಚಿರತೆ, ನವಿಲು, ಹಂದಿ, ಮಿಕ ಅಂತಾರೆ, ಮಿಕ ಅವೆಲ್ಲ.
ಹಾಂ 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 ಹಾಂ. ಕಾಡಂದಿ.
ಹ್ಞೂ ಅವೆಲ್ಲ ಬರ್ತಿರ್ತವೆ ಇಲ್ಲಿ ತಾತನವ್ರು.
ಹಾಂ. ನೋಡಿ ನವಿಲುಗಳು,
ಅವಾಗ ಇಲ್ಲಿ ಪಕ್ಷಿಗೆ ಏನೇನು ಹಾಕ್ತಿದ್ರು, ಅಕ್ಕಿ.
ಹಕ್ಕಿ ಪಕ್ಷಿಗಳಿಗೆ ತಾತ.
ಹ್ಞೂ ಪ ಹ್ಞೂ ತಾತನವ್ರು ಯೂಟ್ಯೂಬ್ರಾಗ ಇದೆ ಅವ್ರು.
ಹಾಂ ಹಾಂ. ಅವ್ರದ್ದು ಬೇರೆಯವ್ರು ಬಂದು ಮಾಡಿ. ನೀವು ಸ್ಟೂಡೆಂಟ್ಸಾ?
ಹ್ಞೂ ಸ್ಟೂಡೆಂಟು ನಮಗೆ ಎಸ್ ಎಲ್ ಸಿ ನಾವೆಲ್ಲರೂ ಹ್ಞೂ ನಾಲ್ಕು ಜನ ಎಸ್ ಎಲ್ ಸಿ ಇದ್ದೀವಿ.
ಎಸ್ ಎಲ್ ಸಿ ಓದ್ತಾ ಇದ್ದೀರಾ ಇವಾಗ? ಹಾಂ.
ಇಲ್ಲಿ ಎಲ್ಲ ಬಂದು ಸಾರವ್ರು ಹೇಳ್ಕೊಡ್ತಾರೆ ಅಲ್ಲಿದ್ದ.
ಓ, ನಿಮಗೆ ಇಲ್ಲಿಗೆ ಹೇಳ್ಕೊಳ್ಳಿಕ್ಕೆ ಬರ್ತಾರೆ ಪಾಠ ಎಲ್ಲ?
ಹ್ಞೂ ಇಲ್ಲಿಗೆ ಬರ್ತಾರೆ ಸಾರ್.
ಹಾಂ ಹಾಂ ಹಾಂ. ನಿಮಗೆಲ್ಲ ಊಟ ಎಲ್ಲ ಹೇಗೆ ಮಾಡ್ಕೊಳ್ತೀರ ಇದೆಲ್ಲ?
ನಾವೇ ಮಾಡ್ಕೊಂತೀವಿ.
ನೀವೇ ಮಾಡ್ಕೊಳ್ತೀರಾ ಅಡುಗೆ ಎಲ್ಲ? ಮೂರೊಪ್ಪತ್ತು ಮಾಡ್ಕೊಳ್ತೀರಾ?
ಹ್ಞೂ ಮೂರು
ಹಾಂ ಹಾಂ ಹಾಂ. ನೀನು ಎಷ್ಟು ವರ್ಷದಿಂದ ಇಲ್ಲಿದೆಯಾ?
ನಾಲ್ಕು ವರ್ಷ.
ನೀನಿದ್ದಾಗ ಯಾವಾದರೂ ಯಾರಾದರೂ ಸೆಲೆಬ್ರಿಟಿ ಬಂದಿದ್ದಾರಾ?
ಹ್ಞೂ ಬಂದಿದ್ದಾರೆ ದುನಿಯಾ ಜಯ, ಧ್ರುವ ಸರ್ಜಾ ಅವ್ರು ಬಂದಿದ್ದಾರೆ.
ಹಾಂ ಹಾಂ ಹಾಂ.
ದುನಿಯಾ ಜಯ, ಧ್ರುವ ಸರ್ಜಾ, ಮುಸ್ತಫ, ಹ್ಞೂ ಎಮ್ ಎಲ್ ಎಗಳು ಅವರೆಲ್ಲ ಬರ್ತಾರೆ.
ಅವರೆಲ್ಲ ಬಂದಿದ್ದಾರಾ? ಎಮ್ ಎಲ್ ಎಗಳು ಬರ್ತಾರೆ.
ಇಂಗ್ಲಿ ಅಲ್ಲಿ ಇಲ್ಲಿದ್ದ ಇಂಗ್ಲಿಗೆ ಅಂತ ಹೋಗ್ತಾರೆ. ಇಂಗ್ಲಿಗೆ ಐತೆ ಅಲ್ಲಿ ಸ್ಕೂಲ್ ಇದೆ. ತಾತನವ್ರದ್ದು ತಾತನವರೇ ಒಂದು ಕಡಿಸಿದ ಸ್ಕೂಲು ಅನ್ನಪೂರ್ಣೇಶ್ವರಿ ಅಂತ, ಅನ್ನಪೂರ್ಣೇಶ್ವರಿ ವಿದ್ಯಾಪೀಠ ಪ್ರೌಢಶಾಲೆ ಉಚಿತ ಇಂಗ್ಲಿಗೆ.
ಎಲ್ಲಿ? ಇಂಗ್ಲಿ ಹತ್ರ ನಮ್ಮ ಹೊಸಪೇಟೆ ರೂಟಲ್ಲಿ ಇತ್ತು ಒಂದು ಇಂಗ್ಲಿ, ಅಲ್ಲಿನಾ?
ಇಂಗ್ಲಿ ಹ್ಞೂ ಕಾರ್ನೂರು ಇಂಗ್ಲಿ ಅಲ್ಲಿ.
ಹಾಂ ಹಾಂ ಹಾಂ. ಓ ಹಾಂ, ಹಳ್ಳಿ, ಒಂದು ಹಳ್ಳಿ, ಚಿಕ್ಕ ಹಳ್ಳಿ.
ಹಾಂ ಹಳ್ಳಿ, ಚಿಕ್ಕ ಹಳ್ಳಿ.
ಹಾಂ,
ಆ ಚಿಕ್ಕ ಹಳ್ಳಿಯ ಕಾಡು, ಇಂಥ ಕಾಡಿನಲ್ಲಿ ಸ್ಕೂಲ್ ಕಟ್ಸ್ಕೊಂಡಿದ್ದಾರೆ.
ಕಾಡಲ್ಲಿ. ಯಾರು ತಾತ ಅವರು?
ಹ್ಞೂ ತಾತನವ್ರು ಇವ ಹನ್ನೆರಡು ವರ್ಷ ಹದಿಮೂರು ವರ್ಷ ಆಯ್ತು ಕಟ್ಸಿ.
ಹಾಂ ಹಾಂ. ತಾತ ಅವರು ಇಲ್ಲಿ ಇರ್ತಾರಾ ಇಲ್ಲ ಅಲ್ಲೇ ಇರ್ತಾರಾ?
ಇಲ್ಲಿ ಇಲ್ಲೇ ಜಾಸ್ತಿ.
ಇಲ್ಲೇ ಜಾಸ್ತಿ ಇರ್ತಾರೆ. ಇವಾಗ ಅಲ್ಲಿ ಹೋಗಿದಾರಾ?
ಹ್ಞೂ ಹಾಂ ಅಲ್ಲಿ ಹೋಗಿದ್ದಾರೆ.
ಹಾಂ ಹಾಂ ಹಾಂ.
ಅಲ್ಲಿ ಹೋಗಿದ್ದಾರೆ. ಸ್ಕೂಲ್ ಸ್ವಲ್ಪ ಸ್ಕೂಲ್ ಕಡೆಗೂ ನೋಡ್ಕೊಬೇಕು, ಇಲ್ಲಿ ನೋಡ್ಬೇಕು,
ಸ್ಕೂಲಲ್ಲೂ ನೋಡ್ತಾರೆ, ಇಲ್ಲಿನೂ ನೋಡ್ತಾರೆ ಅಂತ ನೋಡಿ ಗೈಸ್. ಹಾಂ,
ಇಲ್ಲಿ ನೋಡ್ಬೇಕು, ಸ್ಕೂಲ್ ನೋಡ್ಬೇಕು.
ಇಲ್ಲಿ ಹಾಗೆ ನಿಮಗೆ ಕಣ್ಮುಂದೆ ನಾಯಿ ಕಾಣ್ತಾ ಇದೆ ಅಲ್ವಾ?
ತಾತ
ಇಲ್ಲಿ ಸೇಫ್ಟಿ, ಇಲ್ಲಿರೋ ಜನಗಳಿಗೆ, ಇಲ್ಲಿ ದೇವಸ್ಥಾನಕ್ಕೆ ಸೇಫ್ಟಿ. ಹಾಗೆ ಈ ನಾಯಿ ಬಗ್ಗೆ ಏನಾದ್ರು ಹೇಳೋದಿದ್ರೆ
ನಾಯಿ ಹನ್ನೊಂದು ವರ್ಷ ಆಯ್ತು ಇಲ್ಲೇ ಇರೋಕ.
ನೋಡಿ ಗೈಸ್, ಹನ್ನೊಂದು ವರ್ಷ ಆಯ್ತಂತೆ ನಾಯಿ ಇಲ್ಲಿ ಇರ್ಲಿಕ್ಕೆ. ಹಾ ಹಾ.
ಈ ನಾಯಿ ನಾವು ಅದಿದ್ದಕ್ಕೆ ನಾವು ಇಲ್ಲಿದ್ದಂಗ.
ಓ, ಅದು ಇದಕ್ಕೆ ನೀವು ಸೇಫ್ ಆಗಿದ್ದಂಗ ನೋಡಿ.
ಹ್ಞೂ ಇಲ್ಲೇ ಚಿರತೆ
ಏನಾದ್ರು ಕಾಡು ಪ್ರಾಣಿಗಳು ಏನಾದ್ರು ಬರುತ್ತಂತ ನಾಯಿ ಸಾಕಿದ್ದಾರೆ. ಅದೇ ರೀತಿ ಏನಾದ್ರು ಕಾಡು ಪ್ರಾಣಿಗಳು ಅದಕ್ಕೆ ಹಾನಿ ಮಾಡ್ತಾವಂತ ಕರಳಿಗೆ ತಂತಿಯ ತರ ಮಳೆ ಹೊಡೆದು ಎಲ್ಲ ಬೆಲ್ಟ್ ತರ ಕಟ್ಟಿದ್ದಾರೆ ಸೇಫ್ಟಿಗೆ.
ತಾತನವ್ರು ಇಲ್ಲಿ ಬಂದಾಗ ನಾವೇ ಮೇಲ್ಗಡೆ ಎತ್ಕೊಂಡು ಹೋಗೋದು.
ನೀವೇ ಮೇಲ್ಗಡೆ ಎತ್ಕೊಂಡು ಹೋಗ್ತೀರಾ ತಾತನ?
ಹ್ಞೂ
ನೀವು ನಾಲ್ಕು ಜನ ನಾಲ್ಕು ಜನ ಹುಡುಗರು ಇದ್ದಾರೆ ತಾತನ ಸೇವೆ ಮಾಡ್ಲಿಕ್ಕೆ. ಹಾಗೆ ಮತ್ತೆ ಇಲ್ಲಿಂದ ತಾತನವರು ಇವರೇ ಕೈಯಲ್ಲಿ ಎತ್ಕೊಂಡು ಹೋಗ್ತಾರೆ ತಾತ ಅವ್ರನ್ನ.
ನಿಮಗೇನಾದರೂ ಆಗಿದೆಯಾ ಇಲ್ಲಿ ಒಳ್ಳೇದು?
ಒಳ್ಳೇದು ನಮ್ಗೆ ಇಲ್ಲಿದ್ದಕ್ಕೆ. ನಮಗೇನು ನಮ್ಮ ಮನ್ಯಾಗ ಕಷ್ಟ.
ಕಷ್ಟ ಎಲ್ಲ ಇದಾಗಿದೆ ಇಲ್ಲಿ ಬಂದು ನಡ್ಕೊಂಡಿಕ್ಕೆ ತಾತಗೆ. ನೀವು ಸೇವೆ ಮಾಡ್ತಿರೋದು ಇಲ್ಲಿ?
ಹ್ಞೂ, ಪರಿಹಾರ. ಹ್ಞೂ, ಸೇವೆ ಮಾಡ್ತೀವಿ. ಸ್ಕೂಲ್ಗೆ ಹೋಗ್ತೀವಿ ಸ್ ಇದು ಇದು
ನೋಡಿ ಗೈ, ಇಲ್ಲಿ ಸ್ಕೂಲ್ ವ್ಯವಸ್ಥೆ ಎಲ್ಲ ಮಾಡಿದ್ರೆ ಈ ತಾತಗೆ ಸೇವೆ ಮಾಡ್ತಾ ಇದ್ದಾರೆ ನಮ್ಮ ಬ್ರೋ. ಇವರು ಕುರುಗೋಡಿಂದ ಬಂದಿರೋದು. ತಾತನ ಇಲ್ಲಿಂದ ಕರ್ಕೊಂಡು ಹೋಗ್ತೀರಾ?
ಇಲ್ಲಿಂದ.
ಹಾಂ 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 ಓಕೆ, ಇಷ್ಟೊತ್ತು ನಮ್ಮ ಜೊತೆ ಮಾತಾಡೋದಕ್ಕೆ thank you so much bro. ಹಾಗೆ ನಿಮ್ಮ ಸಪೋರ್ಟು ಹೀಗೆ ಇರಲಿ. ಹಾಗೆ ಓಕೆ ಓಕೆ ಈ ವಿಡಿಯೋ ಇಷ್ಟ ಆಯ್ತು ಅನ್ಕೊಂತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.